ಇಟ್ ಈಸ್ ಎಲ್ಲಿಗ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟಿಲ್ಲ ಅಂತ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿಬಿಟ್ರು ಆದ್ಮೇಲೆ ಇಲ್ಲಿಗಲ್ ಫಂಕ್ಷನ್ಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಯಾಕೆ ಹೋದರು ನಮ್ ಪ್ರಶ್ನೆ ಅಷ್ಟೇ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ ಅಯ್ಯೋ ಆಮೇಲೆ ಬಿಡಿ ಬಿಳಿ ಪಾರ್ಟಿ ಅವ್ರಿಗೆ ಅವ್ರಿಗೆ ಖುಷಿ ಮಾಡೋಕ್ಕೂ ಆಗಲ್ಲ ಸಿ ವೆರಿ ಸಿಂಪಲ್ ಸಂಸ್ಕಾರದ ಕಾರ್ಯಕ್ರಮ ನಡೀತು ಅಲ್ಲಿ ಶಂಕರು ನಮ್ಮ ಅಧ್ಯಕ್ಷರು ಕೆ ಸಿ ಅವರೆಲ್ಲ ಪಾಪ ಜಾಗ ಇಲ್ಲದೆ ಬಿಕ್ ಬಿಕ್ಕ ನೋಡ್ತಾ ಇದ್ರು ಅವರು ಸ್ಟೇಡಿಯಂಗೆ ಹೋಗ್ಬೇಕಾಯ್ತು ನಾನು ಡಿಸ್ಟ್ರಿಕ್ ಮಿನಿಸ್ಟರ್ ನನಗೆ ಬಂದು ಪೊಲೀಸ್ ಅವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ್ ಒಂದು ಹತ್ತು ನಿಮಿಷದಲ್ಲಿ ಮುಗಿಸೋಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಪೊಲೀಸ್ ಕಮಿಷನರ್ ಪರ್ಸನ್ ಕೇಳಿದ್ರು ನಾನು ಹೋಗಿದ್ ನಿಜ ಅಲ್ಲಿ ಇದ್ದಿದ್ದು ನಿಜ ಅವ್ರಿಗೆಲ್ಲ ಆರ್ ಸಿ ಬಿ ಅವ್ರಿಗೆಲ್ಲ ಅವ್ರಿಗೆ ಯಾರು ಮಾತು ಕೇಳಲ್ಲ ಸರ್ ನೀವು ಒಂದು ಮಾತು ಹೇಳಬೇಕು ಅಂತ ಆದ್ರೂ ನಾನು ಹೇಳಿದ್ದು ಹೇಳ್ತಾ ಇದ್ದಾರೆ ಇದೇ ಮಾತನ್ನ ನಾನು ಕುನ್ನ ಮುಂದೆ ಐ ಗಿವನ್ ಮೈ ಕನ್ಫೆಷನ್ ಸ್ಟೇಟ್ಮೆಂಟ್ ನಾನು ಹೋಗಿದ್ದಾನೇನು ಹೋಗಿಲ್ಲ ಅಂತ ಇನ್ಫರ್ಮಿಷನ್ ನನಗೇನು ಅವಶ್ಯಕತೆ ಇಲ್ಲ ಇಟ್ ಈಸ್ ಮೈ ನನ್ನ ಜವಾಬ್ದಾರಿ ಇದೆ ನಾನು ಹೋಗಿದ್ದೀನಿ ನನ್ನ ಡ್ಯೂಟಿನ ಪಾಪ ಪೊಲೀಸ್ ಅವರು ಹೇಳೋದು ಅಂತ ಅಟೆಂಡ್ ಮಾಡಿದ್ದೀನಿ ಅಲ್ಲಿ ಹೋಗಿದ್ದೀನಿ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ ನನ್ನ ಅನುಮಾನ ಏನು ಅಂದ್ರೆ ಒಂದು ಗಂಟೆಯಲ್ಲಿ ಕೇವಲ ಒಂದು ಗಂಟೆಯಲ್ಲಿ ಆ ಸ್ಥಳಕ್ಕೆ ಬರಬಹುದಾದಂತಹ ದೂರದಲ್ಲಿ ಸುಮಾರು ಹತ್ತು ಸಾವಿರ ಪೊಲೀಸ್ ಫೋರ್ಸ್ ಬೆಂಗಳೂರು ಒಳಗಿದೆ ನೀವು ಅದರಲ್ಲಿ ಎಷ್ಟು ಡ್ರಾ ಮಾಡಿದ್ರಿ ನಾಲ್ಕು ಲಕ್ಷ ಜನ ಸೇರ್ತಾರೆ ಐದು ಲಕ್ಷ ಜನ ಸೇರ್ತಾರೆ ಮೊದಲಿನ ರಾತ್ರಿಯೇ ಎಲ್ರಿಗೂ ಕೂಡ ಗೊತ್ತಿತ್ತು ನೀವೀಗೆ ಹೇಳ್ತೀರಿ ಐದು ಹೆಣ ಬಿದ್ದರ ಮೇಲೂ ಒಂದು ಗಂಟೆ ನಂತರ ನಿಮ್ಗೆ ಗೊತ್ತಾಗ್ತದೆ ಒಬ್ಬ ಮುಖ್ಯಮಂತ್ರಿಗೆ ಅಂದರೆ ನಿಮ್ಮ ನಿಮ್ಮ ಮತ್ತು ಪೊಲೀಸರ ಬಾಂಧವ್ಯ ಏನಿದೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಈ ರೀತಿ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ತದೆ ಇದೆ ಸರ್ ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು ಒಂದು ಗಂಟೆನಲ್ಲಿ ಕೇಳಿ ಸರ್ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ

ನಿಮ್ಮ ಫೈಲೂರ್ ಇದರಲ್ಲಿ ಇದೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಕರೆದು ಡಾಕ್ಟರ್ ರಾಜ್ಕುಮಾರ್ ಸರ್ಚಕುಮಾರ್ ಇಷ್ಟು ಫೋರ್ಸ್ನ ಡ್ರಾ ಮಾಡಿದ್ರೆ ಅವರು ನೀವು ಆಸಕ್ತಿಯನ್ನ ಆ ಮೆರವಣಿಗೆಗೆ ಕೊಟ್ಟಷ್ಟ ಆಸಕ್ತಿಯನ್ನ ಪೊಲೀಸ್ ಫೋರ್ಸ್ ಕೊಡಲಿಲ್ಲ ಶಾಂತಿ ಕಾಪಾಡಲಿಕ್ಕೆ ಕೊಡ್ಲಿಲ್ಲ ಇದೊಂದು ದುರಂತ ಹನ್ನೊಂದು ಜನರ ಸಾವು ಅದರ ಹೊಣೆನ ನೀವು ಹೊತ್ಕೊಂಡ್ಬೇಕು ಯಾಕಂದ್ರೆ ಇದಕ್ಕೆ ಪೊಲೀಸ್ ಫೋರ್ಸ್ ಇದ್ದು ಕೂಡ ನೀವು ಡ್ರಾ ಮಾಡಿ

ಸುಮಾರು ಹದಿನೈದು ಹದಿನಾರು ಸಾವಿರ ಪೊಲೀಸವರು ಬೆಂಗಳೂರಲ್ಲಿದ್ದಾರೆ ಅಂತ ಇಲ್ಲಿ ಕುನ್ನ ಆಯೋಗದಲ್ಲಿ ಕೊಟ್ಟಿದ್ದಾರೆ ಕೊನೆಯಲ್ಲಿ ಇದ್ದಿದ್ದು ನೂರ ಎಪ್ಪತ್ತೈದು ಜನ ನೂರ ತೊಂಬತ್ನಾಲ್ಕು ಜನ ಇಲ್ಲಿ ನೂರ ತೊಂಬತ್ನಾಲ್ಕು ಜನ ಅಷ್ಟೇ ಇದ್ದಿದ್ದು ಆ ಸಿ ಸಿ ಕ್ಯಾಮರಾದಲ್ಲಿ ಐನೂರ ಹದಿನೈದು ಜನ ಇದ್ರು ಸೈನ್ ಮಾಡಿದ್ರು ಮಾತ್ರ ನೂರ ತೊಂಬತ್ನಾಲ್ಕು ಜನ ನಾನು ಮಾತಾಡೋವಾಗ ಅದೆಲ್ಲ ಹೇಳ್ಬಿಟ್ಟಿದ್ದೀನಿ ಬಿಡಿ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ ಎಷ್ಟು ಜನ ಇದ್ರು ಲಾ ಬುಕ್ಕಲ್ಲಿ ಎಷ್ಟು ಜನ ಸೈನ್ ಹಾಕಿದ್ದಾರೆ ಕೊನೆಗಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸಿದ್ದು ಎಷ್ಟು ಇಷ್ಟು ಡೀಟೇಲ್ ಹೇಳಿದ್ದೀನಿ ಹಾಂ ಅದು ನೂರ್ ಅದನ್ನು ಹೇಳಿದ್ದೀನಿ ನನ್ನ ರೆಕಾರ್ಡಲ್ಲಿ ಅದನ್ನು ಕೂಡ ನಮ್ಮನ್ನು ಹೇಳಿದ್ದೀನಿ ನಾನು ನಾ ಇಲ್ಲಿ ಪ್ರಶ್ನೆ ಬಂದಿರೋದು ಪದೇ ಪದೇ ಸಿಎಂ ಅವರು ನನ್ಗೆ ಗೊತ್ತೇ ಇಲ್ಲ ಸ್ಟೇಡಿಯಂ ಆಗಿರೋ ಕಾರ್ಯಕ್ರಮ ಅಂತಾರೆ ಈಗ ಡಿ ಪಿ ಆರ್ ಯಾರ ಅಡಿಯಲ್ಲಿ ಬರ್ತತೆ ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತತೆ ಡಿ ಪಿ ಆರ್ ಸೆಕ್ರೆಟ್ರಿ ಅವರು ವಿಧಾನಸೌಧದ ಮುಂದ್ಗಡೆ ಪ್ರೆಸ್ ಬ್ರೀಫಿಂಗ್ ಮಾಡ್ತಾರೆ ಅದರಲ್ಲಿ ಅವ್ರು ಕ್ಲಿಯರಾಗಿ ಹೇಳ್ತಾರೆ ವಿಧಾನಸೌಧದ ಮುಂದೆ ಯಾರು ಬರಬೇಡಿ ಇಲ್ಲಿ ಸಾಂಕೇತಿಕ ಅಷ್ಟೇ ಎಲ್ಲರೂ ಕೂಡ ಸ್ಟೇಡಿಯಮ್ಗೆ ಹೋಗಿ ಅಂತೇಳಿ ಎರಡು ಬಾರಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಅದರದ್ದು ನಿಮಗೆ ಪೆನ್ ಡ್ರೈವನ್ನು ನಾನು ಕೊಟ್ಟಿದ್ದೀನಿ ಅವತ್ತು ಇವರಿಗೆ ಪೆನ್ ಡ್ರೈವ್ನು ಕೊಟ್ಟಿದ್ದೀನಿ ಅವ್ರು ಹೇಳಿರೋದು ದಾಖಲೆಗಳು ಕೊಟ್ಟಿದ್ದೀನಿ ನಾನು ಅದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳೇ ಇಲ್ಲಿ ನಿಮ್ಮ ಪರ್ಮಿಷನ್ ನೀವೇನೇ ಬಿಲ್ ತಂದಿರಿ ಯಾವುದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಂ ಹಾಂ ಕ್ರೌಡ್ ಮ್ಯಾನ್ ಬಿಲ್ ತಂದಿರಿ ಅದಕ್ಕೆ ಮುಂಚೆನೇ ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಬಂದಿದೆ ಕಾಪಿ ಕೊಡ್ತೀನಿ ನಾನು ನಿಮ್ಮ ಹತ್ರ ಎರಡು ಸಾವಿರದ ಒಂಬತ್ತರಲ್ಲೇ ಒಂದು ಸರ್ಕಾರ ಆದೇಶ ಬಂದಿದೆ ಯಾವ ರೀತಿ ನಾವು ಸಭೆ ಸಮಾರಂಭಗಳಿಗೆ ಅನುಮತಿ ಕೊಡ್ಬೋದು ಅಂತ ಸರ್ಕಾರದ ಆದೇಶ ಹಾಂ ಎಸ್ ಒ ಪಿ ಬಂದಿದೆ ನಾನು ಕೊಡ್ತೀನಿ ನೀವು ಅವಾಗ ಕೋರ್ಟ್ ಕೊಡೋಕ್ಕಾಗಿಲ್ಲ ಕೇಳಿದ್ರು ಕೋರ್ಟು ನೀವು ಹುಡ್ಕಾಡಿ ಬಿಲ್ ತಂದುಬಿಟ್ರಿ ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಮಾಡಿದ್ದೀರಾ ಎರಡು ಸಾವಿರದ ಒಂಬತ್ತರ ಆದೇಶ ಪ್ರಕಾರ ಸೆವೆನ್ ಡೇಸ್ ಪರ್ಮಿಷನ್ ತೊಗೊಬೇಕು ಫೈರ್ ಏನು ಮಾಡಿದಿರಾ ಬ್ಯಾರಿಕೇಡ್ ಏನು ಮಾಡಿದ್ದೀರಾ ಆಂಬುಲೆನ್ಸ್ ಏನು ಮಾಡಿದಿರಾ ಇವೆಲ್ಲ ಕೊಡಬೇಕು ಅಂತ ಎರಡು ಸಾವಿರದ ಒಂಬತ್ತರ ಆದೇಶ ಇದೆ ಈಗ ನೀವು ಬಿಲ್ ತಂದಿದ್ದೀರಾ ಓಕೆ ಅದರ ಏನು ಪರವಾಗಿಲ್ಲ ನಾನು ಹೇಳೋದು ಒಬ್ಬ ಐ ಪಿ ಎಸ್ ಆಫೀಸರ್ ವಿಧಾನಸೌಧರ ಐ ಪಿ ಎಸ್ ಆಫೀಸರ್ ಕರಿಗೌಡ ಅನ್ನೋರು ನಿಮಗೆ ಕೊಡ್ತಾರೆ ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಾರೆ ಅವರು ವಿಧಾನಸೌಧ ಭದ್ರತೆ ವಿಭಾಗದ ಅಧಿಕಾರಿಗಳ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯ ತೊಂದರೆಯ ಸಾಧ್ಯತೆ ಅಂತ ಹೇಳಿದ್ದಾರೆ ಮತ್ತು ಅವರು ಇನ್ನೂ ನಾನು ಒಂದೇ ಒಂದು ಓದಿನಿ ಹತ್ತು ಕಂಡೀಷನ್ ಹಾಕಿದ್ದಾರೆ ಇದರಿಂದ ಮಾಡೋಕ್ಕಾಗಲ್ಲ ಮಾಡೋಕ್ಕಲ್ಲ ಇಷ್ಟಾದಮೇಲೂ ನಾವು ಏನೇ ಪರ್ಮಿಷನ್ ಬರಬೇಕಾದ್ರು ನೀವು ಬಿ ಡಿ ಎನಲ್ಲಿದ್ದೀರಾ ಶಿವಕುಮಾರ್ ಅವರು ಏನಾನ ಬರಬೇಕಾದ್ರೆ ಫೈಲ್ ಬರಬೇಕು ಕ್ಲರ್ಕಿಂದ ಡಿ ಸಿ ಯಿಂದ ಸರ್ಕಾರಕ್ಕೆಲ್ಲ ಬರೀಬೇಕು ಇಲ್ಲಿ ಬ ಅವನು ಕಳಿಸಿದ್ದಾನೆ ಆಗಲ್ಲ ಸಾಧ್ಯತೆ ಇಲ್ಲ ಅಂತ ಹೆಂಗೆ ನಡೆಸ್ತೀರಿ ಕಾರ್ಯಕ್ರಮ ನೀವೇ ಸರ್ಕಾರನೇ ವೈಲೇಷನ್ ಸರ್ಕಾರ ಸರ್ಕಾರದ ಕಾನೂನುಗಳನ್ನು ಸರ್ಕಾರನೇ ವೈಲೇಷನ್ ಮಾಡಿರೋ ಅದ್ರ ಬಗ್ಗೆ ನಾನು ಹೇಳಿರೋದು ಇಲ್ಲಿ ಇಲ್ಲಿ ಫೇಲೂರು ಮಾಡಿರೋದು ಅಪಚಾರ ಆಗಿರೋದು ಸರ್ಕಾರದಿಂದ ಅನ್ನೋದನ್ನ ನಾನು ಬಿಡಿಸಿ ಹೇಳ್ತಾ ಇರೋದು ಅಷ್ಟೇ ಇದರಿಂದ ಡಿ ಪಿ ಆರ್ ಸೆಕ್ರೆಟರಿ ಪೊಲೀಸ್ ಇಲಾಖೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇಲ್ಲಿ ಹೇಳಿದ್ದಾರೆ ಸ್ಟೇಡಿಯಂ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಾರೆ ಇದ್ರ ಬಗ್ಗೆ ನಾನು ಹೇಳಿರೋದು ಈಗ ಅವರು ಕೆ ಎಸ್ ಏನೋರು ಇನ್ನು ಕ್ಲಿಯರ್ ಆಗಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನು ಮಾಡಿದ್ದಾರೆ ಆಕ್ಷನ್ ಗೊತ್ತಿಲ್ಲ ಆರ್ ಅಗೇನಿಸ್ಟ್ ಅಸ್ ಟು ಅವಾಯ್ಡ್ ಪಬ್ಲಿಕ್ ಆ್ಯಂಗರ್ ಅಗೇನಿಸ್ಟ್ ದಿ ಗವರ್ಮೆಂಟ್ ಅಫಿಡೇವಿಟ್ ಹಾಕಿದ್ದಾರೆ ಅವರು ಇಸ್ ನಾಟ್ ಯಾವ್ದು ಜಡ್ಜ್ಮೆಂಟ್ ಅಲ್ಲ ಸರ್ ನೀವು ಹೇಳೋದು ಜಡ್ಜ್ಮೆಂಟ್ ಅಲ್ಲ ನಾನು ಹೇಳೋದು ಜಡ್ಜ್ಮೆಂಟ್ ಅಲ್ಲ ಯಾರ್ದು ಜಡ್ಮೆಂಟ್ ಅಲ್ಲ ಇಸ್ ಎ ಆರ್ಗ್ಯುಮೆಂಟ್ ಇದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ ಅಲ್ಲಿ ಇವ್ರು ಮಾಡಬೇಕು ಸರ್ಕಾರ ಮಾಡಬೇಕು ಅಲ್ಟಿಮೇಟ್ ಆಗಿ ಜಡ್ಜು ಅದಕ್ಕೆ ಕೊಡ್ತಾರೆ ಅದು ದಟ್ ಈಸ್ ದ ಜಡ್ಜ್ಮೆಂಟ್ ಅವರು ಹೇಳಿದ್ದಾರೆ ಅಂತ ನಾನು ಹೇಳೋದು ಆ್ಯಂಗರ್ನ ನೀವು ನಮ್ಮೇಲೆ ತಿರುಗಿಸ್ತಾ ಇದ್ದೀರಾ ಅಂತ ಹೇಳಿದ್ದಾರೆ ಇಲ್ಲಿ ನನಗನ್ಸೋ ಅಂಥದ್ದು ಮುಖ್ಯಮಂತ್ರಿಗಳದು ಇಲ್ಲಿ ಇಡೀ ಈ ಒಂದು ಕಾರ್ಯಕ್ರಮ ಏನಿದೆ ತರಾತುರಿ ಪೊಲೀಸರು ಮುಖ್ಯಮಂತ್ರಿಗಳೇ ಹೇಳಿದರು ರಾತ್ರಿ ಎಲ್ಲ ಪಾಪ ಎಣಗಾಡಿ ಬಂದಿದ್ದಾರೆ ಅಂತ ಹೇಳಿದ್ರು ಎಣಗಾಡಿ ಬಂದಂಥ ಪೊಲೀಸವ್ರನ್ನ ಮತ್ತೆ ಇಲ್ಲಿಗೆ ಡೆಪ್ಯೂಟ್ ಮಾಡಿದ್ರಲ್ಲ ಅದು ಯಾವ ಕಾರಣಕ್ಕೋಸ್ಕರ ಮಾಡಿದ್ರಿ ಅಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಇರಬೇಕಾಯ್ತಲ್ಲ ದಿಸ್ ಇಸ್ ದ ನೆಗ್ಲಿಜೆನ್ಸ್ ನೆಗ್ಲಿಜೆನ್ಸ್ ಆಫ್ ದ ಗವರ್ಮೆಂಟ್ ಕಾನೂನು ಉಲ್ಲಂಘನೆ ಪರ್ಮಿಷನ್ ಕೊಟ್ಟಿಲ್ಲ ಪೊಲೀಸ್ ಇಲಾಖೆಯವರು ನೀವು ಆಗಲ್ಲ ಅಂತ ಹೇಳಿದ್ದಾರೆ ನೀವು ಮಾಡಿದೀರ ಇಲ್ಲಿ ಒಂದು ರೀತಿ ಪ್ರಚಾರದ ಅಪಾಪಿಪಿ ಪ್ರಚಾರ ತಗೊಬೇಕು ಅನ್ನೋದು ಬಿಟ್ರೆ ಏನಿಲ್ಲ ಕರ್ತವ್ಯ ಲೋಪ ಬೇಜವಾಬ್ದಿತಾರ ಗುಪ್ತಚರದ ವೈಫಲ್ಯ ಅಂತ ಕೇಳಕ್ಕಿಲ್ಲ ಬಿಡಿ ಅದೇನೋ ಅವ್ರು ಕಳಿಸಿದೀರಿ ಅಂದ್ರೆ ಏನಾನ ಇಲ್ಲಿ ನನಗೆ ಈ ಕಾರ್ಯಕ್ರಮ ಮಾಡಿದವರು ಸರ್ಕಾರ ನಾಟ್ ಎ ಪೊಲೀಸ್ ಡಿಪಾರ್ಟ್ಮೆಂಟ್ ಇಸ್ ನಾಟ್ ಎ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕಾರ್ಯಕ್ರಮ ಮಾಡಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ ಪೊಲೀಸ್ಗೂ ಇದಕ್ಕೇನು ಸಂಬಂಧ ಇಲ್ಲ ಸರ್ಕಾರ ಇನ್ವೈಟ್ ಮಾಡಿದ್ದು ಸರ್ಕಾರ ಅದರಲ್ಲಿ ಹೇಳಿದ್ದಾರೆ ಇನ್ವೈಟ್ ಮಾಡಿದ್ದು ಸರ್ಕಾರ ಕರೆದಿದ್ದು ಸರ್ಕಾರ ಆರ್ ಸಿ ಬಿ ಅವರು ಕರೆದಿ ನಮ್ಮನ್ನ ಪ್ಲೇಯರ್ಸ್ ಕರ್ಕಂಬ ಅಂತ ಹೇಳಿದ್ದು ಸರ್ಕಾರ ಅಂತಾನೆ ಅವ್ರ ಅಫಿಡೇವಿಟ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಅದನ್ನ ಬೇಕಾದ್ರೆ ಓದ್ತೀನಿ ಅದನ್ನು ಬೇಕಾದ್ರೆ ಓದ್ತೀನಿ ನಾನು ಓದಲ್ಲ ಯಾಕೆ ಇನ್ನು ಜಾಸ್ತಿ ಹೇಳಿದ್ರೆ ಬೇಜಾರು ಮಾಡ್ಕಂತೀರ ಅದನ್ನು ಹಂಗೆ ಹಾಕಿದ್ದಾರೆ ಹೇಳ್ಬೇಕು ಅದನ್ನು ಅದರಲ್ಲಿ ಹಾಕಿದ್ದಾರೆ ನೋಡಿ ವಿ ಡು ನಾಟ್ ಆಸ್ಕ್ ಫಾರ್ ವಿಕ್ಟ್ರಿ ಸೆಲೆಬ್ರೇಷನ್ ಗೌರ್ಮೆಂಟ್ ಆಸ್ಕ್ ಆಸ್ ಅವ್ರ ಅಫಿಡವಿಟ್ ಅಲ್ಲಿ ಹೈಕೋರ್ಟ್ ನಾನು ಹೇಳ್ದಲ್ಲ ಸರ್ ಅದನ್ನೇ ಹೇಳ್ತಾ ಇದ್ದೀನಲ್ಲ ಹಾಕಿದಾರಲ್ಲ ನೀವು ಅದಕ್ಕೇನು ಹಾಕಿದ್ದೀರಿ ಈಗ ನೀವು ಆಫ್ ಅಫ್ಯೂಟಿ ಏನು ಹಾಕಿದ್ರೆ ಹೇಳಿ ಅದನ್ನು ಹೇಳ್ಬೇಕಲ್ಲ ಹಾಂ ಹೇಳಿ ಅದನ್ನು ನಾನು ಅವರು ಕೌಂಟ್ರ್ ಮಾಡಿದ್ದೀನಿ ಅಂತ ಹೇಳಿ ಕೌಂಟರ್ ಮಾಡಿದ್ದೀನಿ ಅದನ್ನ ಹೇಳಲೇ ಇಲ್ಲ ನೀವು ನಾವು ಕೌಂಟರ್ ಮಾಡಿದೀರಿ ಅಂತ ಇಲ್ಲಿ ಸ್ಪಷ್ಟವಾಗಿ ನಾನು ಮುಖ್ಯಮಂತ್ರಿಗೆ ಹೇಳೋ ಅಂಥದ್ದು ಅವರು ಇದೆಲ್ಲ ಆದಮೇಲೂ ಕೂಡ ಅವತ್ತು ವಿಷಾದ ವ್ಯಕ್ತ ಮಾಡಿದ್ದೀನಿ ಇವತ್ತು ನಾನು ವಿಷಾದ ವ್ಯಕ್ತ ಮಾಡಿದ್ದೀನಿ ಅಂತ ಸ್ವಲ್ಪ ಪದ ಚೇಂಜ್ ಮಾಡ್ಕೊಬೇಕಷ್ಟೆ ತಪ್ಪಾಗಿದೆ ತಪ್ಪಾಗಿದೆ ಅವ್ರು ದೊಡ್ಡವರಾಗ್ತಾರೆ ನೋಡಿ ಯಾವ್ಯಾವ ರಾಜರುಗಳು ಯಾವ್ಯಾವ ಚಕ್ರವರ್ತಿಗಳು ಮಹಾತ್ಮ ಗಾಂಧೀಜಿನೇ ಹೇಳಿದ್ದಾರೆ ಅವರು ಇದರಲ್ಲಿ ತಪ್ಪನ್ನ ಒಪ್ಕೊಂಡೇ ದೊಡ್ಡ ಮನುಷ್ಯ ಅಂತ ಹೇಳಿದ್ದಾರೆ ಕರೆಕ್ಟ್ ಅಲ್ಲ ಧೈರ್ಯವಂತ ಅಂತ ಹೇಳಿದೆ ಮುಖ್ಯಮಂತ್ರಿಗಳು ಬಿಡಿ ಈಗ ನಮ್ಮ ಡಿ ಕೆ ಎಸ್ ಕುಮಾರ್ ಅವ್ರಿಗೇನೋ ಕಲ್ಲು ಬಂಡೆ ಅಂತ ಅವರೇ ಹೇಳ್ಕೊಂಬಿಡ್ತಾರೆ ನಾನು ಚಪ್ಪಡಿ ಅದು ಇದು ಅವರು ಡಿಕ್ಲೇರ್ ಐ ಆಮ್ ಸ್ಟೋನ್ ಅಂತ ಸ್ಟೋನ್ ಮ್ಯಾನ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ನೀವು ಹೃದಯ ಇರೋರು ಅವತ್ತು ನೀವು ಹೇಳಿದ್ರಿ ನಾನು ಹೋಟ್ಲಿಗೆ ಹೋಗಿ ನಾನು ಅಲ್ಲಿ ತಿಂಡಿ ತಿಂದ ಆದಮೇಲೆ ನನಗೆ ವಿಚಾರವನ್ನು ಪೊಲೀಸರು ಒಂದು ಸತ್ತಿದೆ ಅಂತ ಹೇಳಿದ್ರು ಅಂತ ನಾನು ಸು ಮುಖ್ಯಮಂತ್ರಿ ಕೇಳ್ತೀನಿ ಮುಖ್ಯಮಂತ್ರಿ ಸುತ್ತೂ ಎಷ್ಟು ಜನ ಇದ್ದಾರೆ ಮೀಡಿಯಾ ಎವ್ರಿಥಿಂಗ್ ವೈರ್ಲೆಸ್ಸು ಎವ್ರಿಥಿಂಗ್ ಇಲ್ಲೇ ಇರ್ತಾರೆ ಈ ರಾಜ್ಯದಲ್ಲಿ ಒಂದು ಘಟನೆ ಆಗ್ತೈತೆ ಒಂದು ಗಂಟೆ ಆದಮೇಲೆ ಮುಖ್ಯಮಂತ್ರಿಗೆ ಗೊತ್ತಾಗ್ತೈತೆ ಅಂದರೆ ವಾಟ್ ಈಸ್ ದಿಸ್ ಅದು ಸುಳ್ಳು ಒಂದ್ ಹೆಣ ಸತ್ತಿದೆ ಅಂತ ಹನ್ನೊಂದು ಜನ ಕೂಡ ಒಂದು ಅಂತ ಹೇಳ್ತಾರೆ ಇದು ವೈಫಲ್ಯ ಅಲ್ವಾ ಇಂಟೆಲಿಜೆನ್ಸಿ ವೈಫಲ್ಯ ಅಲ್ವಾ ಟೋಟಲಿ ಲ್ಯಾಬ್ಸ್ ಅಲ್ವಾ ಅವ್ರು ಹೇಳಿದ್ರು ನನಗೆ ಅದಾದ ತಕ್ಷಣ ನನಗೆ ಮನ್ಸಿಗೆ ಬೇಜಾರಾಯ್ತು ಮನ್ಸು ನನಗೆ ಒಂದ್ ಬ್ಲಾಕ್ ಮಾರ್ಕ್ ಅಂತ ಅನ್ಸ್ತು ಅಂತ ನನಗೆ ಅನ್ಸ್ತತೆ ಇವತ್ತು ಮುಖ್ಯಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ ನೋ ಬ್ಲಾಕ್ ಮಾರ್ಕ್ ನಿಮ್ಮ ಮೇಲೆ ಬ್ಲಾಕ್ ಮಾರ್ಕೆ ಇಲ್ಲ ಯಾವಾಗಿಲ್ಲ ಅಂದರೆ ಇದು ತಪ್ಪಾಯಿತು ಅಂತ ನಾ ಹೇಳ್ಬಿಟ್ರೆ ಆ ಬ್ಲ್ಯಾಕ್ ಮಾರ್ಕ್ ಹಂಡ್ರೆಡ್ ಪರ್ಸೆಂಟ್ ಓಟ್ ಹೋಗ್ತದೆ ಹಂಡ್ರೆಡ್ ಪರ್ಸೆಂಟ್ ಓಟ್ ಹೋಗ್ತದೆ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ ಹಿಂದೆ ನಾವು ಭಾಳ ರಾಜರು ಮಹಾರಾಜರ ಕಥೆಗಳೆಲ್ಲ ಓದಿದಿರಿ ಮಹಾತ್ಮ ಗಾಂಧೀಜಿ ಲೈಫ್ ಸ್ಟೋರಿನ ಓದಿದ್ದೀರಿ ಅದನ್ನು ಹೇಳ್ಬೋದು ಏನು ತಪ್ಪಿದೆ ಎಲ್ಲರೂ ತಪ್ಪು ಮಾಡ್ತಾರೆ ನಾನು ತಪ್ಪು ಮಾಡಿದ್ದೀನಿ ನೀವು ಮಾಡಿದಿರಿ ಎಲ್ಲರೂ ಮಾಡ್ತಾರೆ ಇಲ್ಲಿ ಅಮಾಯಕವಾದಂಥ ಹನ್ನೊಂದು ಜನರ ಪ್ರಾಣ ಇವರೇನೋ ಯಾರೋ ಪಾಲಿಟಿಷಿಯನ್ ಅಲ್ಲ ಯಾರೋ ದೊಡ್ಡ ವ್ಯಕ್ತಿಗಳಲ್ಲ ಕೋಟ್ಯಾಧಿಪತಿಗಳು ಯಾರೂ ಅಲ್ಲ ಬಾಲಕರು ಮುಖ್ಯಮಂತ್ರಿನೇ ಹೇಳಿದ್ರು ಅವ್ರ ಭವಿಷ್ಯ ಏನೇನೋ ಇತ್ತು ಏನೇನೋ ಆಸೆ ಇಟ್ಕೊಂಡಿದ್ರು ಡಾಕ್ಟರ್ ಇಂಜಿನಿಯರ್ ಏನೇನೋ ಆಸೆ ಇಟ್ಕೊಂಡಿದ್ರು ಅಂತ ಆಸೆಗೆಲ್ಲ ನಾವು ಕಲ್ಲಾಕ್ಬಿಟ್ರಲ್ಲ ಆಸೆ ಎಲ್ಲ ಕನಸು ನುಚ್ಚು ನೂರಾಯ್ತಲ್ಲ ಆಯ್ತಲ್ಲ ಅದನ್ನ ನಾನು ಹೇಳೋದು ಇಲ್ಲಿ ಪೂರ್ತಿಯಾಗಿ ನಮ್ಗೆ ಕಾಣ್ತಾ ಇರೋದು ಸರ್ಕಾರದ ವೈಫಲ್ಯ ಸರ್ಕಾರ ಒಂಚೂರು ಮನಸ್ಸು ಮಾಡಿ ಒಂದು ಗಮನ ಕೊಟ್ಟಿದ್ರೆ ಇದು ಆಗ್ತಾನೆ ಇರಲಿಲ್ಲ ಆ ದೃಷ್ಟಿಯಿಂದ ನಾನು ಮುಖ್ಯಮಂತ್ರಿಗಳಿಗೆ ಈಗ ಕ್ರಮ ತೆಗೆದುಕೊಳ್ತಾ ಇದ್ದೀರಾ ನೋಡೋಣ ಕೋರ್ಟ್ ಅಲ್ಲಿ ಏನಾಗುತ್ತೋ ಅದು ಬೇರೆ ಆದ್ರೆ ನೀವು ಆ ಕ್ಷಮಾಪಣೆಯನ್ನ ಕೇಳಿಲ್ಲ ಅನ್ನೋ ಒಂದು ಸತ್ಯ ಸಂಗತಿಯನ್ನು ನಿಮ್ ಗಮನಕ್ಕೆ ತರ್ತಾ ಇದೀವಿ